ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬನ್ನಿ, ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ್ಮೇಲೆ ನಾನು ಯಾವ ರೀತಿ ಅಡುಗೆ ಮಾಡ್ತಿದ್ದೆ ಅನ್ನೋದನ್ನು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಅಡುಗೆ ಮಾಡ್ತಿದ್ದೆ, ಏನೇನು ಅಡುಗೆ ಮಾಡ್ತಿದ್ದೆ ಅಂತ ನಿಮಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗೈತಿ. ನಾನು ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿನ ಸೂಪರ್ ಅಂದ್ರೆ ಸೂಪರಾಗಿ ಮಾಡ್ತಿದ್ದೆ. ಅದು ಇದುವರೆಗೂ ಅವ್ರ ಮನೆಯಲ್ಲಿ ನಾನು ಹೋಗೋವರೆಗೂ ಅವ್ರ ಮನೇಲಿ ಯಾರೂ ಈ ಥರ ಅಡುಗೆ ಮಾಡಿದ್ರೆ ಇಲ್ಲ ಗೊತ್ತಿಲ್ಲ. ಈ ಆಲೂಗಡ್ಡೆ ಪಲ್ಯ ಚಪಾತಿ ಏನಂತ ವಿಶೇಷವಾದ ಅಡುಗೆ ಅಲ್ಲ ಅಂತ ನಿಮಗೆಲ್ಲರಿಗೆ ಅನ್ನಿಸ್ಬೋದು. ಹೌದು, ನಾನು ಹೋದಾಗ ಈ ಆಲೂಗಡ್ಡೆ ಪಲ್ಯ ಚಪಾತಿನ ನಮ್ಮ ಮನ್ಯಾಗ ನಾನು ಮಾಡ್ತಿದ್ನಲ್ಲ, ಎಲ್ಲರೂ ತಿಂತಿದ್ರು, ಬಂದು ಬಂದು ಎಲ್ಲರೂ ಇಷ್ಟಪಡ್ತಿದ್ರು. ಆಮೇಲೆ ಅದ್ರ ಜೊತೆಗೆ ಸಾಂಬಾರು ಮಾಡ್ತಿದ್ದೆ. ಸಾಂಬಾರು, ಅನ್ನ, ನುಗ್ಗೆಕಾಯಿ ಸಾರು, ಬೇಳೆ ಸಾರೆಲ್ಲ ಮಾಡ್ತಿದ್ದೆ. ಅದಂತೂ ಭಾಳ ಚೆನ್ನಾಗಿ ಆಕಿತ್ತು ಅಡುಗೆ. ಎಲ್ಲರೂ ಸಾರಂತೂ ಭಾಳ ಇಷ್ಟಪಡ್ತಿದ್ರು. ನಮ್ಮ ಮನೆಯವರ ದೊಡ್ಡ ಅಣ್ಣನ ಮಕ್ಕಳು ಅವರಂತೂ ಪ್ರತಿದಿನ ನಮ್ಮ ಮನೆಯಲ್ಲೇ ಇರ್ತಿದ್ರು. ಎಲ್ಲರೂ ಎಲ್ಲರೂ ತಿಂತಿದ್ರು. ಚಪಾತಿ ಪಲ್ಯ ಮಾಡಿದರೆ ಸಾಕು, ಬಂದು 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 ಹಾಕ್ಕೊಂಡು ತಿಂತಿದ್ರು. ಸಾಂಬಾರು ಮಾಡಿದ್ರು ಅಷ್ಟೇ, ಲೋಟದಲ್ಲಿ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ತಿಂತಾಯಿದ್ರು. ಅವ್ರ ಮನ್ಯಾಗ ನಾನು ಮಾಡೋ ಅಂಥ ಅಡುಗೆನ ಅವ್ರ ಮನ್ಯಾಗ ಅವರ ಅತ್ತಿಗೆಮ್ಮ ಆಗಲಿ, ಅತ್ತಿಗೆಮ್ಮರಾಗಲಿ, ಅವರ ಅವ್ವ ಆಗಲಿ, ಅಕ್ಕ ತಂಗಿಯರಾಗಲಿ ಯಾರೂ ಮಾಡಿದ್ದಿಲ್ಲ ಈ ರೀತಿ ಅಡುಗೆನ. ಹಾಗಾಗಿ ನಾನು ಹೋದಾಗ ನನ್ನ ಕೈ ರುಚಿ ಅಡುಗೆನ ಅವ್ರ ಮನೆಗೆ ಎಲ್ಲರೂ ಇಷ್ಟಪಟ್ಟು ತಿಂತಿದ್ರು. ನಮ್ಮಮ್ಮ ಅಂದರೆ ನಮ್ಮ ಅತ್ತೆ, ಆಕಿನೂ ಕೂಡ ಅಷ್ಟೆ ಭಾಳ ಇಷ್ಟಪಟ್ಟು ಊಟ ಮಾಡ್ತಿದ್ಲು ನನ್ನ ಅಡುಗೆನ. ಚೆನ್ನಾಗಾಗೈತಿ, ಒಳ್ಳೇದಾಗೈತಿ, ರುಚಿಯಾಗೈತಿ ಅಂತ ಹೇಳಿ ಈ ರೀತಿ ಎಲ್ಲರೂ ಆಸೆ ಪಡ್ತಿದ್ರು. ಅವ್ರ ಮನ್ಯಾಗ ನುಗ್ಗಿಕಾಯಿ ಜಾಸ್ತಿ ಇರ್ತಿದ್ವು. ಯಾಕಂದ್ರೆ ತೋಟ ಇತ್ತಲ್ಲ, ತೋಟದಲ್ಲಿ ನುಗ್ಗಿಕಾಯಿ ಜಾಸ್ತಿ ಇರ್ತಿದ್ವು. ನುಗ್ಗಿಕಾಯಿನ ಹರ್ಕೊಂಬಂದಿರ್ತಿದ್ರು. ಹಾಗಾಗಿ ನುಗ್ಗಿಕಾಯಿ ಸಾರು, ಬೇಳೆ ಸಾರು, ಕೊಬ್ಬರಿ ಹಾಕಿದ ಸಾರು, ಎಷ್ಟು ಥರದ ಅಡುಗೆ ಮಾಡ್ತಿದ್ದೆ ಅಂದರೆ ನಾನು ಭಾಳ ಥರದ ಅಡುಗೆ ಮಾಡ್ತಿದ್ದೆ. ಸಾರಂತೂ ವೆರೈಟಿ ವೆರೈಟಿ ಸಾರು ಮಾಡ್ತಿದ್ದೆ. ಹಾಗಾಗಿ ಅವ್ರ ಮನೆಗೆ ಎಲ್ಲರೂ ಇಷ್ಟಪಡ್ತಿದ್ರು. ಅದ್ರಾಗಂತೂ ಆಲೂಗಡ್ಡೆ ಪಲ್ಯ ಚಪಾತಿ ನಮ್ಮ ಅಮ್ಮನ ಕೈ ರುಚಿನ ನಾನು ಮಾಡ್ತಿದ್ದೆ, ಅಂದ್ರೆ ನಮ್ಮ ತಾಯಿ ಕೈ ರುಚಿನ ನಾನು ಅವ್ರ ಮನ್ಯಾಗೂ ನಾನು ಮಾಡ್ತಿದ್ದೆ. ಹಾಗಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಿದ್ರು. ನನ್ನ ಒಂದು ಆಲೂಗಡ್ಡೆ ಪಲ್ಯ ಚಪಾತಿ ಅವ್ರ ಮನ್ಯಾಗ ಫೇಮಸ್ ಆಗಿತ್ತು. ನಂತರ ಯಾರೂ ಆಲೂಗಡ್ಡೆ ಪಲ್ಯನ ಅವ್ರ ಮನ್ಯಾಗಾಗಲಿ ಆ ಓಣ್ಯಾಗಾಗಲಿ ಮಾಡ್ತಿದ್ದಿಲ್ಲ. ಎಲ್ಲರೂ ಜಾಸ್ತಿ ನೀರು ಹಾಕಿ ಅಳಕ ಬಳಕ ಮಾಡಿ ಅಳಕ ಮಾಡಿ ತಿಂತಿದ್ರು. ಅದು ರುಚಿ ಹಾಕಿದ್ದಿಲ್ಲ. ನೋಡಿರಿ, ಅಲ್ಲಿ ಫೋಟೋದಾಗ ಕಾಣಿಸ್ತಾ ಐತಲ್ಲ, ಆ ರೀತಿ ಗಟ್ಟಿಯಾಗಿ ಪಲ್ಯ ಮಾಡ್ಬೇಕು. ಅದನ್ನು ತುಂಬ ಚೆನ್ನಾಗಾಕತಿ. ನಾನು ಅದೇ ರೀತಿ ಮಾಡ್ತಿದ್ದೆ ಯಾವಾಗಲೂ. ನನ್ನ ಅಡುಗೆ ನನ್ನ ಕೈ ರುಚಿ ಭಾಳ ಕೈ ರುಚಿ ತುಂಬ ಚೆನ್ನಾಗಿರ್ತಾಯಿತ್ತು. ಯಾವಾಗಲೂ ನಾನು ಅನ್ನ ಸಾಂಬಾರಾಗಲಿ, ಆಲೂಗಡ್ಡೆ ಪಲ್ಯ ಚಪಾತಿ ಆಗಲಿ ಭಾಳ ಫೇಮಸ್ ಅವ್ರ ಮನ್ಯಾಗ. ನಾನು ಒಂದಿನ ರೊಟ್ಟಿ ಮಾಡಿದರೆ ಒಂದಿನ ಚಪಾತಿ ಮಾಡಿ ಮಾಡ್ತಿದ್ದೆ. ಯಾಕಂದರೆ ನನಗೆ ರೊಟ್ಟಿ ಮಾಡೋಕೆ ಬರ್ತಿದ್ದಿಲ್ಲಲ್ಲ. ಹೆಂಗೆಂಗೋ ಹಿಟ್ಟು ಕಲಸ್ಕೊಂಡು, ಹೆಂಗೆಂಗೋ ನಾದ್ಕೊಂಡು, ಹೆಂಗೆಂಗೋ ಅರ್ಕ ಬರ್ಕ ಹೆಂಗೋ ಒಂದು ರೊಟ್ಟಿ ದಪ್ಪ ತೆಳಗೆ ಹೆಂಗೆಂಗೋ ಮಾಡಿಬಿಡ್ತಿದ್ದೆ. ಆದ್ರೆ ಬೇಯ್ಸೋದು ಮಾತ್ರ ಸೂಪರಾಗಿ ಬೇಯಿಸ್ತಿದ್ದೆ. ಯಾಕಂದ್ರೆ ಚಪಾತಿ ಬೇಯ್ಸೋ ಅದಕ್ಕೆ ರೊಟ್ಟಿ ಬೇಯಿಸಿದ್ರೆ ರೊಟ್ಟಿ ಭಾಳ ಚೆನ್ನಾಗಿ ಬರ್ತಿದ್ವು. ಈ ರೀತಿ ನಾನು ಅವ್ರ ಮನೆಯಲ್ಲಿ ಅಡುಗೆ, ನಮ್ಮ ಗಂಡನ ಮನೇಲಿ ಈ ರೀತಿ ಅಡುಗೆಗಳನ್ನು ನಾನು ಮಾಡ್ತಿದ್ದೆ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಜೈ ಶ್ರೀರಾಮ್. ಮುಂದೆ ಒಳ್ಳೊಳ್ಳೆ ವಿಡಿಯೋಗಳಿಗೋಸ್ಕರ ನೀವು ಕಾಯಬಹುದು.